ಬೆಳಗಿನ ತಿಂಡಿ ಆಗ್ತಾ ಉಂಟು, ಚಪಾತಿ ಇವತ್ತು. ಚಪಾತಿ ಮತ್ತು ನಿನ್ನೆಯ ಗ್ರೇವಿ ಉಂಟು, ನಿನ್ನೆಯ ನೈಟ್ ಮಾಡಿದ ಗ್ರೇವಿ. ಮಕ್ಕಳಿಗೆ ಸ್ಕೂಲಿಗೆ ಟಿಫಿನ್ ಹಾಕ್ತಾ ಇದ್ದೇನೆ.
ಸ್ವಲ್ಪ ಅಷ್ಟೆಂತ?
ಟಿಫಿನಲ್ಲಿ ಆದರೂ ಊಟ ಮಾಡಿ ಅಂತ ಹಾಕೋದು, ಮನೆಯಲ್ಲಿ ಹೇಗೂ ತಿನ್ನುವುದಿಲ್ಲ. ಸ್ಕೂಲಲ್ಲಿ ಆದರೂ ತಿನ್ನಿಂತ ಟಿಫಿನಲ್ಲಿ ಸ್ವಲ್ಪ ಫುಲ್ ಹಾಕ್ತೇನೆ ನಾನು. ದೂರ ಬರ ಇನ್ನೊಂದು ಉಪಲ ಮಾತಾಡ ಅಲ್ಲ ಖುಷಿ ಪೆಟ್ಟಿ ಸುಕ್ಕ ನಿಕ್ಕು ಚೂರು ಪಾವಡ.
ಬೈಕದೆ.
ನೆಕ್ಕೊಡು ದಾಲುಂಡು.
ಐಕ ಮಾಡೋದು ಕೊಡ್ತಿ ಸುಕ್ಕ.
ಬುರ್ಚಾ ನಾನೆ.
ಅಂಚ ಮಾಡ ಕಾಮನೆ ಕೊಡ್ತಿ ಆ ಪಾಡು ವಾನತ್ತೆ.
ಸುಕ್ಕ ಸ್ವಲ್ಪ ಇರುದು ನಿನ್ನೆದು ಚಿಕನ್ ಸುಕ್ಕ ಮತ್ತೆ ದಾಲ್ ಸಾರು.
ಎಲ್ಲಿಯ ಬುತ್ತಿದ್ಯಾ?
ಬೊಡ್ಚ ನಿಕ್ಕು ಸುಕ್ಕ?
ಬರ್ತಿ.
ದಾಲ್ ಇವತ್ತು ದಾಲಲ್ಲ, ಸಾಂಬಾರ್. ಸಾಂಬಾರ್ ಪೌಡ್ರ್ ಹಾಕಿ ದಾಲ್ ಮಾಡಿದ್ದೆ. ಶಾಲೆ ಬರ್ತಾ ಜನಕ್ಕೆ ಪೋ ಪಿದಾಡ್. ಇನ್ನೇ 5 ನಿಮಿಷ ಪೋ ಪಿದಾಡೆ. ಬಸ್ ಬರ್ಲಿಕ್ಕೆ ಆಗದೆ ಅವಳು ಹೊರಡ್ಲಿಕ್ಕಿಲ್ಲ, ಅವಳು ಅವಳ ಹಣೆ ಬರೋದು. ಪೋ ಲಕ್ಕಿಯ ಏನು ಕುಜಲ್ ಕಟ್ಟಾಯ ಖುಷಿ ನಿನ್ನೇನಿ ಕುಜಲ್ ಕಟ್ಟೋಡ್ ಜನಕ್ಕೆ. ಬಸ್ ಬರುವಾಗ 5 ನಿಮಿಷ ಇರುವಾಗ ಬಾಜನಿಗೆ ತಂದ್ಲು ಅವಳು, ಮತ್ತೆ ಅದು ಸರಿಯಾಗಲಿಲ್ಲ ಇದು ಸರಿಯಾಗಲಿಲ್ಲ ಅಂತ. ಆಯಪ್ಪಡ್ ಪೋ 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 ಪೋ. ಗಂಟೆ 9 ಗಂಟೆಗೆ 5 ನಿಮಿಷ ಉಂಟು. ಖುಷಿ ಇನ್ನೂ ಕೂಡ ಬರಲಿಲ್ಲ ಹೇರ್ ಕಟ್ಟಲಿಕ್ಕೆ. ಮತ್ತು ಕೂದಲು ಸರಿಯಾಗಲಿಲ್ಲ ಅಂತ ಕಿರಿಕಿರಿ ಮಾಡ್ತಾಳೆ ಅಲ್ವಾ ಸಮಿತ್? 9 ಗಂಟೆಗೆ ಬಸ್ ಬರ್ತದೆ, 9:05ಕ್ಕೆ. ಮನೆಯ ಅಡುಗೆಲ್ಲ ಮಾಡಿ ಹೊರಡುವಾಗ ಲೇಟ್ ಆಗೋದು ಖುಷಿಗೆ ಯಾವಾಗಲೂ. ಮನೆಯ ಕೆಲಸ ಎಲ್ಲ ಮಾಡಿ ಹೊರಡುದಲ್ವಾ, ತಿಂಡಿ ಮಾಡಿ ನೆಲ ಗುಡಿಸಿ ಇಷ್ಟು ಕೆಲಸ ಉಂಟು ಖುಷಿಗೆ. ಹಾಗೆ ಆ ಟೈಮಿಗೆ ಬಸ್ ಬರಲಿಕ್ಕಾಗುವಾಗ ಓಡೋದು ಅಲ್ವಾ ಖುಷಿ? ಅವರು ಸ್ಕೂಲಿಗೆ ಹೋದ್ರು. 49.
ಬೆಳಿಗ್ಗೆ ಬೆಳಿಗ್ಗೆ ನಾನು ಕಿವಿಗೆ ಸ್ವಲ್ಪ ನೋವು ಮಾಡಿದೆ ನೋಡಿ. ಸೆಕೆಂಡ್ ಸ್ಟಡ್ ಉಂಟಲ್ವಾ, ಅದಕ್ಕೆ ನಾನು ಮತ್ತು ಯಾವುದು ಫ್ಯಾನ್ಸಿದುಂಟಲ್ಲ ಮೆಲ್ಲ ಹಾಕಿ ನೋಡಿ. ಯಾಕೆಂತೇಳಿದರೆ ಫ್ಯಾನ್ಸಿದು ಸ್ವಲ್ಪ ಅದರ ಏನು ಕಡ್ಡಿ ತೆಳುವಾಗಿರ್ತದಲ್ವ, ಹಾಗೆ ಹೇಗೋ ಎರಡು ಕಿವಿಗೆ ಹೊಕ್ಕಿದೆ ನೋಡಿ. ಮತ್ತೊಂದು ಗೋಲ್ಡಿದು ಹಾಕಬೇಕಾದ್ರೆ ಸ್ವಲ್ಪ ಕಷ್ಟ ಉಂಟು, ತುಂಬ ನೋವಾಗ್ತದೆ. ಇವಾಗ ಬ್ಯಾಕ್ ಸೈಡಿಂದ ಸ್ವಲ್ಪ ಒಣಗಿದೆ, ಹಾಗಾಗಿ ಸ್ವಲ್ಪ ಒಂದು ಚಿಕ್ಕ ಹೋಲ್ಸ್ ಕಾಣಿಸಿತು, ಹಾಗಾಗಿ ಮೆಲ್ಲ ಹಾಕಿ ಬಿಟ್ಟದ್ದು ನೋಡಿ. ನೋವಾಗ್ತದೆ ಇವಾಗ, ನೋವಾಗೋದಿಲ್ಲ, ಹಾಕುವಾಗ ಸ್ವಲ್ಪ ನೋವಾಯಿತು. ಇದು ನೋಡಿ, ಇದು ಗೋಲ್ಡ್ ಇದೆ ನೋಡಿ, ಇದು ಇದು ದಪ್ಪ ಉಂಟು ನೋಡಿ. ಇದು ಹೋಲ್ಸ್ ಇವಾಗ ಚಿಕ್ಕದಾದ ಕಾರಣ ಇದನ್ನು ಹೊಕ್ಕಿಸ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇವಾಗ ನಾನು ಫ್ಯಾನ್ಸಿದು ಹಾಕಿದ್ದೇನೆ. ಕರೆಕ್ಟ್ ಆದ ನಂತರ ಮೆಲ್ಲ ಹೊಕ್ಕಿಸುವ ಅಂದಿದ್ದೇನೆ. ಇದನ್ನು ಹೊಕ್ಕಿಸದೆ ಮಾತ್ರ ಬಿಡುವುದಿಲ್ಲ ನನಗೆ, ಅದು ಇಷ್ಟಾಗಿ ತೆಗೆದದ್ದು. ನಾನು ಪಪ್ಪಾಯಿ ಉಂಟಲ್ವಾ, ಇದು ಪಪ್ಪಾಯಿಯ ಮರ ಮೊನ್ನೆ ಇದರೆಡೆಗೆ ಮಳೆ ಬರುವಾಗ ಗಾಳಿಗೆ ಬಿದ್ದೋಯ್ತು. ಅವಾಗ ಅದರಲ್ಲಿ ತುಂಬ ಪಪ್ಪಾಯಿ ಇತ್ತು, ಒಂದು 10 15 ಜಾಸ್ತಿ ಇತ್ತು, ದೊಡ್ಡ ದೊಡ್ಡ ಪಪ್ಪಾಯಿ. ಹಾಗೆ ನಾನೆಲ್ಲ ಹಣ್ಣಾಗಲಿಕ್ಕೆ ತೆಗೆದಿಟ್ಟದ್ದು ನೋಡಿ, ಹಣ್ಣಾಗಲಿಕ್ಕೆ ತೆಗೆದಿಟ್ಟು ಹೀಗೆ ಆಗಿದೆ ಅವಸ್ಥೆ. ಅದಕ್ಕೆ ಯಜಮಾನ್ರು ಹೇಳ್ತಾ ಇದ್ರು, ಹುಳ ಆಗದೆ ಹೊರಗಡೆ ಹೋಗ್ಲಿಕ್ಕಿಲ್ಲ ಅಂತ. ಯಾವಾಗಲೂ ಸ್ವಲ್ಪ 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 ಹಾಳಾಗ್ತಾ ಇತ್ತು. ಅವಾಗ ನಾನು ಅಂದ್ಕೊಳ್ತಾ ಇದ್ದೆ ಒಂದು ಭಾಗ ತಿನ್ಬೋದು ಹಾಗೆ ಹೀಗೆ ಅಂತ. ಇದು ನೋಡಿದ್ರೆ ಎಲ್ಲ ಕೊಳ್ತೋಗಿದೆ. ಒಂದು 5-6 ಬಿಸಾಡಿದೆ, ಒಂದು 2-3 ಅಕ್ಕನಿಗೆ ಕೊಟ್ಟಿದ್ದೆ, ತೆಗ್ದಿಡು ಎಲ್ಲಿಯಾದ್ರೂ ಹಣ್ಣಾದ್ರೆ ಅಂತ. ಇದು ಹಣ್ಣಲ್ಲ, ಇದು ನೀನು ಬಿಸಾಡುವ ಟೈಮ್ ಬಂತು. ಇಲ್ಲದಿದ್ದರೆ ಇವತ್ತು ಕೂಡ ಬಿಸಾಡದಿದ್ದರೆ ಬರುವಾಗ ಬೈಗುಳ ಸಿಗ್ಬೋದು. ಮೊನ್ನೆ ನಿನ್ನೆವೇ ಹೇಳ್ತಾ ಇದ್ದು ಬಿಸಾಡಲಿಕ್ಕೆ ಟೈಮ್ ಬರಲಿಲ್ವಾ ಅಂತ. ಇದನ್ನು ತೆಂಗಿನ ಬುಡಕ್ಕೆ ಅಲ್ಲದಿದ್ದರೆ ಅಡಿಕೆ ಗಿಡಕ್ಕೆ ಹಾಕುವ. ನಾನು ತರಕಾರಿದೆಲ್ಲ ಸಿಪ್ಪೆ ಆ ರೀತಿ ಬಿಸಾಡೋದು, ಯಾಕೆಂತೇಳಿದರೆ ಇದರ ವೇಸ್ಟ್ ಒಳ್ಳೆಯದು, ಗೊಬ್ಬರ ಥರ ಆಗ್ತದೆ. ಕೆಲವರಿಗೆ ಗೊತ್ತಿರೋದಿಲ್ಲ, ಕೆಲವರು ಎಲ್ಲೆಲ್ಲಿ ಬಿಸಾಡ್ತಾರೆ, ಎಲ್ಲೆಲ್ಲಿ ಬಿಸಾಡೋದು. ಅಡಿಕೆ ಗಿಡಕ್ಕವ ಅಲ್ಲದಿದ್ದರೆ ತೆಂಗಿನ ಗಿಡದ ಬುಡಕ್ಕೆ ಹಾಕೋದು ಒಳ್ಳೆಯದು. ಅದು ಕೊಳ್ತು ಕೊಳ್ತು ಅಲ್ಲಿ ಗೊಬ್ಬರ ಆಗ್ತದೆ. ಚಾರ್ಲಿ, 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 ಚಾರ್ಲಿ ಬಾಬು, ಚಾರ್ಲಿ.
ನಮ್ಮ ಮನೆಯಲ್ಲಿ ಆದ ರೋಸ್ ಒರಿಜಿನಲ್ ಅಲ್ಲ, ಪ್ಲಾಸ್ಟಿಕ್ ರೋಸ್ ಮಾತ್ರ ಒರಿಜಿನಲ್ ಥರ ಉಂಟಲ್ವಾ. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತೇನು ವ್ಲಾಗ್ ಮಾಡಲಿಕ್ಕಿಲ್ಲ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರಲ್ಲ, ಹಾಗಾಗಿ ಬೋರ್ ಬೋರ್ ಆಗ್ತಾ ಉಂಟು, ನನಗೆ ಬೋರ್ ಆಗ್ತಾ ಉಂಟು. ಹಾಗಾಗಿ ನನ್ನ ವ್ಲಾಗ್ ನೋಡುವವರಿಗೆ ಸಹ ಬೋರ್ ಆಗ್ಬೋದು. ಹಾಗಾಗಿ ಎಂಡ್ ಮಾಡ್ತಾ ಇದ್ದೇನೆ. ನೋಡುವ, ನೆಕ್ಸ್ಟ್ ಒಳ್ಳೆ ಕಂಟೆಂಟ್ ಇದ್ದರೆ ವ್ಲಾಗ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ. Thank you.